ಫಸ್ಟ್ ಶೋ ನಿನ್ನೆ ರಾಜ್ಯಾದ್ಯಂತ ರಿಲೀಸ್ ಆಗಿತ್ತು, ಒಳ್ಳೆ Response ಬಂತು ನಿನ್ನೆ, ಎಲ್ಲ ಹೌಸ್ಫುಲ್ ಆಗಿತ್ತು ಶೋಗಳು.
Yes sir.
ಇವತ್ತು ಎಲ್ಲ ಆಗ್ಯಾನಿಕ್ ಆಗಿ ಬಂದು ಜನ ನೋಡ್ತಾ ಇದ್ದಾರೆ, ಏನು ಅನಿಸ್ತದೆ?
ಸರ್, ತುಂಬ ಖುಷಿ ಆಗ್ತಾ ಇದೆ. ನಿನ್ನೆ ಆಗಿದ್ದಂತೂ ಆ ಫಸ್ಟ್ ಡೇ ಫಸ್ಟ್ ಶೋನ ಟೈಟಲ್ ಏನಿಟ್ಟಿದ್ವಿ ಅದ್ರ ತಕ್ಕಂಗೆ ಅಷ್ಟು ಜನನು ರೆಸ್ಪಾನ್ಸ್ ಮಾಡಿದ್ದು. ಒಂದು ನಾವೆಲ್ಲ ಫಸ್ಟ್ ಡೇ ಫಸ್ಟ್ ಶೋ ನೋಡಿ ಏನು ಖುಷಿ ಪಡ್ತಿದ್ವಲ್ಲ, ಅದೇ ಫಸ್ಟ್ ಡೇ ಫಸ್ಟ್ ಶೋ ನಮ್ಮ ಫಸ್ಟ್ ಡೇ ಫಸ್ಟ್ ಶೋದಲ್ಲಿ ನಡೆದಿದ್ದು ಸಿಕ್ಕಾಪಟ್ಟೆ ಖುಷಿ ಆಯಿತು. ಅಂಡ್ ಇವತ್ತು ಆರ್ಗಾನಿಕ್ ಆಗಿ ತುಂಬ ಕಡೆ ಬುಕ್ಕಿಂಗ್ಸ್ ಆಗ್ತಾ ಇದೆ. ಮೇ ಬಿ ನಿನ್ನೆ ಆದಂಥ ರಿಯಾಕ್ಷನ್ಸ್, ನಿನ್ನೆ ಮೀಡಿಯಾದವರು ಆಮೇಲೆ ನಮ್ಮ ಯೂಟ್ಯೂಬರ್ಸ್ಗಳು ಏನು ಸಪೋರ್ಟ್ ಮಾಡಿದ್ರು, ನಿನ್ನೆ ಆದಂಥ ರಿವ್ಯೂಗಳಿಂದ ತುಂಬಾ ಅಂದ್ರೆ ತುಂಬಾ ಕನ್ವರ್ಷನ್ ಆಗ್ತಾ ಇದೆ. ಮೇ ಬಿ ಇದು ನಾಳೆ ತುಂಬ ಇನ್ನೂ ಜಾಸ್ತಿ ಆಗುತ್ತೆ ಅಂತ ನಮ್ಮ ಒಪಿನಿಯನ್. ಈಗ ನವರಂಗ್ ಥಿಯೇಟರ್ ಬಂದಿದ್ದ ರಿಯಾಕ್ಷನ್ ಅಂತೂ ಟೋಟಲ್ ಹ್ಯಾಪಿ, because ಅದ್ರಲ್ಲಿ ಸಾಕಷ್ಟು ಜನ ಹೇಳ್ತಾ ಇರೋದೇನಂದ್ರೆ ಟ್ರೈಲರ್ ನೋಡಿದ್ದು, ಟ್ರೈಲರ್ ಕ್ಯೂರಿಯಾಸಿಟಿ ಕ್ರಿಯೇಟ್ ಮಾಡಿತ್ತು, ಹಂಗಾಗಿ ವೀಕೆಂಡ್ ಅಲ್ವಾ ನಾವು ಈ ಸಿನಿಮಾನ ಅಟೆಂಪ್ಟ್ ಮಾಡಿದ್ವಿ ಅಂತ. ಮೇ ಬಿ ಹೊಸ ತಂಡ ಹೊಸದೇ, ಸಿನಿಮಾ ಇತ್ತು ತುಂಬಾ ದೊಡ್ಡ ದೊಡ್ಡ ವಿಚಾರ ಇರೋವಂಥ ಸಿನಿಮಾ. ಮೇ ಬಿ ಹಂಗಾಗಿ ನಿನ್ನೆ ಶುಕ್ರವಾರ ಸ್ವಲ್ಪ ನಿಧಾನಕ್ಕೆ ಪಿಕಪ್ ತಗೋತು ಅನ್ಸುತ್ತೆ. ಇವತ್ತು ನಾಳೆ ಅಂತೂ ತುಂಬಾ ಹ್ಯಾಪಿ ಆಗಿದ್ದೀವಿ. ಅಂಡ್ ನಾಳೆ ಮಂಡ್ಯದಲ್ಲಿ ಅಂಬರೀಷ್ ಅಣ್ಣನ್ ಫ್ಯಾನ್ಸ್ ಜೊತೆ ಸಿನಿಮಾ ನೋಡ್ಬೇಕು ಅನ್ನೋ ಥರ ಪ್ಲಾನ್ಗಳೆಲ್ಲ ನಡೀತಾ ಇದೆ. ಅಂಡ್ ಮೈಸೂರಲ್ಲೂ ತುಂಬಾ ಚೆನ್ನಾಗಿ ಆಗ್ತಾ ಇದೆ ಸರ್ ಬುಕ್ಕಿಂಗ್ಸ್ ಎಲ್ಲ.
ಸಿನಿಮಾ ನೋಡಿ ಏನು ಏನು ಸೀನಿಗೆ ಜಾಸ್ತಿ ರಿಯಾಕ್ಷನ್ ಕೊಡ್ತಾ ಇದ್ದಾರೆ, ಏನು ಹೇಳ್ತಾರೆ
ಆ ಮಗು ಹುಟ್ಟೋದಕ್ಕೆ ಒಂದು ಸಿನಿಮಾ ಮಾಡೋದನ್ನ ಕಂಪೇರ್ ಮಾಡಿದೀವಲ್ಲ, ಅದು ತುಂಬಾ ಅಪ್ರಿಷಿಯೇಟ್ ಮಾಡ್ತಾ ಇದ್ದಾರೆ. ಅದ್ರ ಜೊತೆಲಿ ದರ್ಶನ್ ಸರ್ ಫ್ಯಾನ್ಸು ಮತ್ತೆ ಸುದೀಪ್ ಸರ್ ಫ್ಯಾನ್ಸ್ ಎಲ್ಲರೂ ಅದೊಂದು ಒಂದು ಕಮರ್ಷಿಯಲ್ ಆಗಿ ಒಂದು ಟ್ರೀಟ್ಮೆಂಟ್ ಇಟ್ಟಿದೀವಿ ಅಭಿಮಾನಿಗಳಿಗೆ ಅಂತ. ಸೊ ಅದನ್ನ ತುಂಬಾ ಇಷ್ಟಪಡ್ತಾ ಇದ್ದಾರೆ ಸರ್.
ಸರ್? ಸಿನಿಮಾದ ಯಾರಾದರೂ ನೋಡಿದ್ದೀರಾ?
ಸಿನಿಮಾದವ್ರು ನೋಡ್ತಾ ಇದ್ದಾರೆ, ಸಿನಿಮಾದವ್ರು ಸಾಕಷ್ಟು ಜನ ನೋಡ್ತಾ ಇದ್ದಾರೆ. ನಿನ್ನೆ ರಾತ್ರಿನೂ ಆರ್ಟಿಸ್ಟ್ಗಳಾದಂಥ ವರ್ಧನ್ ಆ ಥರ ಎಲ್ಲ ಸುಮಾರು ಜನ ಸಿನಿಮಾ ನೋಡ್ತಾ ಇದ್ದಾರೆ. ಆ, ಇನ್ನೂ ಸಾಕಷ್ಟು ಜನ ಲೈಕ್ ಅವ್ರುಗಳು ಶೂಟಿಂಗಲ್ಲಿ ಬ್ಯುಸಿ ಇರೋದ್ರಿಂದನೋ ಸಮಥಿಂಗ್ ಏನೋ ಈ ವೀಕಲ್ಲಿ ನೋಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಸರ್. ಲೈಕ್ ಎಲ್ಲರೂ ಒಟ್ಟಿನಲ್ಲಿ ಫೋನ್ ಮಾಡಿ ಫೋನ್ ಮಾಡಿ ಇನ್ಫಾರ್ಮ್ ಮಾಡ್ತಾ ಇದ್ದಾರೆ.